ಇವತ್ತು ಹಾಯ್ ಫ್ರೆಂಡ್ಸ್, ಇವತ್ತು ರಜಾ ಐತೆ. ನಮ್ಮ ಎಲ್ಲ ಫ್ರೆಂಡ್ಗಳು ದೋಸ್ತರು ಸೇರಿ ಇವತ್ತು ಅಡಿಕೆ ಗಿಡದ ತೋಟಕ್ಕೆ ಕೆಲಸಕ್ಕೆ ಬಂದಿದ್ದೇವೆ. ಸುಮ್ಮನೆ ಮನೆ ಕೂತ್ಕೊಂಡು ಏನು ಮಾಡಬೇಕು ಅಂಥೇಳಿ ಎಲ್ಲ ನಮ್ಮ ದೋಸ್ತರು ಬಂದಿದ್ದಾರೆ. ನೋಡಿ ಹೆಂಗೈತಿ ನಮ್ಮದು ಇವತ್ತು ದಿನದ ಜರ್ನಿ ಹೆಂಗೆ ಅದ, ಎಷ್ಟು ಖುಷಿ. ರೈತರ ಮಕ್ಕಳು ಇವತ್ತು ನಮ್ಮ ಓನರ ಬಲ್ಲಿ ಕೆಲಸಕ್ಕೆ ಬಂದಿದ್ದೆವು. ಎಲ್ಲ ನಮ್ಮ ಫ್ರೆಂಡ್ಸ್ಗಳಂದರೆ ಅತಿ ಉತ್ತಮವಾದ ಫ್ರೆಂಡ್ಸ್ಗಳು.
ನೀನೇ ಹಾಡು ಹೇಳಪ್ಪ ನನ್ನ ಮಗ್ಳೇ ಇದ್ದು ಒಂದು ನೋಡ್ತೀನಿ. ನಂದು ಬಂದಿರೋದು ನೋಡ್ಬೇಕು ಇವತ್ತು. ನನಗೆ ಓಕೆ ಮಾಡಿ ನೋಡೋಣ. ಅಲ್ಲ, ನಂದು ಹಾಡು ನೋಡ್ಬೇಕು ನಂದ್ರಾಗೆ ಸಾಯಂಕಾಲ. ನಮ್ಮ ನಂಬರ್ ಇರ್ತಾವ, ಅವ್ರಿಗೆಲ್ಲ ಹೋಗಿರ್ತಾವಲ್ಲ.
ಹಾಲು ಕರ್ದೇವಿಲ್ಲ ಅಂತ ಹೇಳಿದ್ದು.
ಹೌದಾ? ನಾನೆಲ್ಲ ನೋಡ್ಕೊಳಕ್ಕೆಲ್ಲ ಬಿಟ್ಟಾರೆ ಅಂತ.
ಬಾಳಿಯ ಮನದಾಗ.
ತೆಗೀರಿ, ಚೆನ್ನಾಗೆ ತೆಗೀರಿ ಎಲ್ಲರೂ.
ಇಲ್ಲಿ ಮ್ಯಾಲೆ ನೋಡು.
ಯಾಕೆ ಮಾರಿ ಮಾಡಿ ಅಣ್ಣ? ಅಣ್ಣ, ಯಾಕೆ ಮಾಡಿ?
ಮಗ, ಅಡಿಕೆ ಗಿಡ ಬಂಗ್ಬಾರಾಗೆ ನೀಟಾಗಿ ತಕ್ಕೊಂಡು ಮಲ್ಕೊಂಡು ಕುಕ್ಕೊಂಡು ಹೋಗ್ರಿ.
ಗಳು ಎಲ್ಲರೂ ಒಂದೇ ಕಡೆಗೆ ಬಂದಿದ್ದೆವು ಇವತ್ತು.
ಹಬ್ಬ ಐತೆ.
ಒಳ್ಳೆ ಚೆನ್ನಾಗಿ ಫ್ರೆಂಡ್ಸು ಹೆಂಗಂದರೆ ನಿಂತು ನೋಡೋರರ, ಮಾಡೋರರ, ನಗೋರರ, ಒಳ್ಳೆ ಫ್ರೆಂಡ್ಸ್ಗಳು. ಇವತ್ತು ಕೆಲಸ ಚೆನ್ನಾಗಿ ಮಾಡಿ ಒಟ್ಟಿಗೆ. ಯಾಕಂದರೆ ರೈತರ ಮಕ್ಕಳಾಗಿ ಒಳ್ಳೆ ಕೆಲಸ ಮಾಡಬೇಕು. ಕೂತು ಸೋಮಾರಿ ಪಡಬೇಡ್ರಿ. ಬರ ಕುಡಿದು ಬೇಗ ಹೇಳ್ರಪ್ಪ. ಅಡಿಕೆಯ ಹೊಲದಾಗ ಕೆಲಸ ಮಾಡುವುದು ರೈತನ ಮಕ್ಕಳು. ನೀರ ಕುಡಿದು ಬೇಗ ಹೇಳ್ರಪ್ಪ.
ಅಡಿಕೆ ಗಿಡ
ಅಡಿಕೆಯ ಹೊಲದಾಗ, ರೈತನ ಅಡಿಕೆಯ ಹೊಲದಾಗ ಎಲ್ಲ ನಿಮ್ಮ ಕೈಯಾಗ.
ಈಜಿ ಮೇಲೆ ಹಾಕು.
ಕೆಲಸ ಮಾಡೋದು, ಹೋಗೋದು, ಊಟ ಮಾಡೋದು ನಿಮ್ಮ ಕೈಯಾಗ.
ಆಡು ಈಜಿ ಮೇಲೆ, ಈಜಿ ಮೇಲೆ ಹಾಕು.
ವಿಜಯಣ್ಣನ ಮ್ಯಾಗಿಂದ ಆಡ.
ಎಲ್ಲರೂ ಇವತ್ತಿನ ದಿನದ ಸಂಡೇ ದಿನ ಫುಲ್ ಜರ್ನಿ ಒಳ್ಳೆಯದಿತ್ತು. ಎಲ್ಲರೂ ಕೆಲಸನೂ ಚೆನ್ನಾಗಿ ಮಾಡಿದ್ರು. ಇವು ನಮ್ಮ ಫ್ರೆಂಡುಗಳು. ಊಟ ಇತ್ತು, ಎಲ್ಲ ಚೆನ್ನಾಗಿತ್ತು. Bye, thank you.